ಬಿಜೆಪಿಯಲ್ಲಿ ಮುಖ್ಯಮಂತ್ರಿ ಆಗೋದಿಕ್ಕೆ 2,500 ಕೋಟಿ ರೂಪಾಯಿಯನ್ನ ಕೊಡಬೇಕು ಅಂತ ಗಂಭೀರವಾಗಿರ್ತಕ್ಕಂಥ ಆರೋಪವನ್ನ ಈ ಹಿಂದೆ ಇದೇ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮಾಡಿದ್ರು. ಈಗ ಅದರ ಮುಂದುವರೆದ ಭಾಗ ಅದೇನಂದ್ರೆ, ಆಗ ಮುಖ್ಯಮಂತ್ರಿ ಆಗಬೇಕು ಅಂದ್ರೆ ಅಷ್ಟು ಕೊಡ್ಬೇಕಾಗಿತ್ತು, ಆದ್ರೆ ಈಗ ಮುಖ್ಯಮಂತ್ರಿಯನ್ನ ಇಳಿಸೋದಿಕ್ಕೆ, ಸಿದ್ದರಾಮಯ್ಯನವರನ್ನ ಇಳಿಸೋದಿಕ್ಕೆ 1000 ಕೋಟಿಯ ಸ್ಕೆಚ್ ರೆಡಿಯಾಗಿದೆಯಂತೆ. ದಾವಣಗೆರೆಯಲ್ಲಿ 1000 ಕೋಟಿಯ ಬಾಂಬನ್ನ ಸಿಡಿಸಿದ್ದಾರೆ ಯತ್ನಾಳ್ ಅವರು. ಸಿದ್ದರಾಮಯ್ಯ ಸರ್ಕಾರವನ್ನ ಕೆಡವೋ ತಂತ್ರವನ್ನ ಮಾಡಿರೋದು ಹಾಗಾದ್ರೆ ಯಾರು? 1000 ಕೋಟಿ ಅಂದ್ರೆ ಎಷ್ಟಾಗುತ್ತಪ್ಪ? ರಾಜ್ಯ ಬಿಜೆಪಿಯವರೇ ಆಪರೇಷನ್ ಅನ್ನ ಶುರು ಮಾಡಿದ್ದಾರಾ? ಹಾಗಾದರೆ ಕಾಂಗ್ರೆಸ್ನಲ್ಲೇ ಕೆಲವರು ಪಿತೂರಿ ಮಾಡ್ತಾ ಇದ್ದಾರ? ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಮಾತಿನ ತಾತ್ಪರ್ಯ ಆದ್ರೂ ಏನು? ಈಗಾಗಲೇ ಕೆಲವರು 1000 ಕೋಟಿಯನ್ನ ರೆಡಿ ಮಾಡಿದ್ದಾರೆ. ಸಿಎಂ ಆಗೋ ಹಣವಂತರು ಬಲವಂತರು ತುಂಬಾ ಇದ್ದಾರೆ, ಕಾಂಗ್ರೆಸ್ನಲ್ಲೂ ಇದ್ದಾರೆ, ನಮ್ಮಲ್ಲೂ ಇದ್ದಾರೆ. ನಮ್ಮವರು ಯಾರು ಅಂತ ನಿಮ್ಗೆಲ್ಲ ಹೇಳಬೇಕಾಗಿಲ್ಲ. ಆಪರೇಷನ್ ಕಮಲ ಅನುಭವಿಸಿ ನಮಗೆ ಸಾಕಾಗಿ ಹೋಗಿದೆ, ನಾವು ಇದಕ್ಕೆಲ್ಲ ಆಸ್ಪದ ನೀಡೋದೇ ಇಲ್ಲ ಅಂತ ದಾವಣಗೆರೆಯಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಸ್ಫೋಟಕ ಹೇಳಿಕೆಯನ್ನ ಕೊಡೋದರ ಮೂಲಕ ಒಂದ್ ರೀತಿಯಾಗಿ ಸಂಚಲನವನ್ನ ಉಂಟು ಮಾಡಿದ್ದಾರೆ. ಈ ಹಿಂದೆ ಅವರದ್ದೇ ಪಕ್ಷದ ಮೇಲೆ ಅವರೇ ಆರೋಪ ಮಾಡಿದ್ರು, ಅದು ದೊಡ್ಡ ಮಟ್ಟದಲ್ಲಿ ಅಲೆಯನ್ನ ಎಬ್ಬಿಸಿತ್ತು. ಈಗ ಸಿದ್ದರಾಮಯ್ಯನವರನ್ನ ಕೆಳಗಿಳಿಸೋದಿಕ್ಕೆ 1000 ಕೋಟಿ ರೂಪಾಯಿ ಸ್ಕೆಚ್ ರೆಡಿ ಆಗಿದೆ ಅಂತ ಹೇಳಿದ್ದಾರೆ.
ನೋಡ್ರಿ, ಯಾರ್ಯಾರು ಎಷ್ಟು ಮಂದಿ ಮುಖ್ಯಮಂತ್ರಿ ಅಭ್ಯರ್ಥಿ ಇದ್ದಾರೆ ಕರ್ನಾಟಕದಾಗ? ಅವರೆಲ್ಲರೂ ನಾನು ಮುಖ್ಯಮಂತ್ರಿ ಆಗ್ಬೇಕು, ನೀನು ಮುಖ್ಯಮಂತ್ರಿ, ಎಲ್ಲರೂ ಯಾರ್ಯಾರು ಎಲ್ಲ ಆರ್ಥಿಕವಾಗಿ ಗಟ್ಟಿದ್ದವರೇ ಅದಾರ. ನಾ MLA ಖರೀದಿ ಮಾಡ್ತೀನಿ, ನಾ MLA ಖರೀದಿ ಮಾಡ್ತೀನಿ ಅಂತೇಳಿ. ಆದ್ರೆ ಪಾಪ ಸಿದ್ದರಾಮಯ್ಯ ಯಾರು ಬೆನ್ನ ಹತ್ತಲ್ಲ. ಅವ್ರು ಹಿಂದಿದ್ದವರು ಅವರು CM ಅಂತಾರೆ. ಮುಂದೆ ಇಲ್ಲಿ ನಡೆದಿದ್ದೇ ಅದೇ ವ್ಯವಹಾರ, ಕುದುರೆ ವ್ಯಾಪಾರನೇ ಏನು ಪ್ರಾರಂಭ ಆಗೈತೆ ಕಾಂಗ್ರೆಸ್ನಲ್ಲಿ. ಅವ್ರು ಖರೀದಿ ಮಾಡಿ ಯಾರೋ ಮಾಡ್ಬೇಕ ಅಂತಿರ್ಬೋದು, ಅವ್ರ ಬಳಿ ದುಡ್ಡು ಇರ್ಬೋದು, ಭಾಳಷ್ಟು ಭ್ರಷ್ಟಾಚಾರ ಮಾಡಿದ ಹಣ ಇರ್ಬೋದು. ಯಾಕಂದ್ರೆ ಕೌಂಟಿಂಗ್ ಮಷೀನೇ ಸಿಕ್ಕಿದ್ದು ಎಂದೇ ಎಲ್ಲ ನೀವು ತಮಗೆಲ್ಲ ನೆನಪು ಮಾಡ್ಕೊರಿ. ಅದಕ್ಕೆ ನಮ್ಮ ಹೈಕಮಾಂಡ್ ಒಪ್ಪೋದಿಲ್ಲ. ನಾವು ನೇರವಾಗಿ ಈ ಸರ್ಕಾರ ವಿಸರ್ಜನೆ ಆಗಲಿ, ರಾಜ್ಯದಲ್ಲಿ ಚುನಾವಣೆ ಆಗಲಿ, BJP ಪೂರ್ಣ ಬಹುಮತ ಬರ್ತದೆ. ಮತ್ತಿದು ಎಲ್ಲ ಇಷ್ಟೆಲ್ಲ ಗೊಂದಲಮಯದ ವ್ಯವಸ್ಥೆಯೊಳಗೆ BJP ಯಾವುದೇ ಪರಿಸ್ಥಿತಿಯಲ್ಲಿ ಸರ್ಕಾರ ಮಾಡಲಿಕ್ಕೆ ಒಪ್ಪಿಗೆ ಇಲ್ಲ. ನೋಡ್ರಿ, ಯಾರ್ಯಾರು ಎಷ್ಟು ಮಂದಿ ಮುಖ್ಯಮಂತ್ರಿ ಅಭ್ಯರ್ಥಿ ಇದ್ದಾರೆ ಕರ್ನಾಟಕದಾಗ? ಅವರೆಲ್ಲರೂ ನಾನು ಮುಖ್ಯಮಂತ್ರಿ ಆಗ್ಬೇಕು, ನೀನು ಮುಖ್ಯಮಂತ್ರಿ, ಎಲ್ಲರೂ ಯಾರ್ಯಾರು ಎಲ್ಲ ಆರ್ಥಿಕವಾಗಿ ಗಟ್ಟಿದ್ದವರೇ ಅದಾರ. ನಾ MLA ಖರೀದಿ ಮಾಡ್ತೀನಿ, ನಾ MLA ಖರೀದಿ ಮಾಡ್ತೀನಿ ಅಂತೇಳಿ. ಆದ್ರೆ ಪಾಪ ಸಿದ್ದರಾಮಯ್ಯ ಯಾರು ಬೆನ್ನ ಹತ್ತಲ್ಲ. ಅವ್ರು ಹಿಂದಿದ್ದವರು ಅವರು CM ಅಂತಾರೆ. ಮುಂದೆ ಇಲ್ಲಿ ನಡೆದಿದ್ದೇ ಅದೇ ವ್ಯವಹಾರ, ಕುದುರೆ ವ್ಯಾಪಾರನೇ ಏನು ಪ್ರಾರಂಭ ಆಗೈತೆ ಕಾಂಗ್ರೆಸ್ನಲ್ಲಿ, ಅವ್ರು ಖರೀದಿ ಮಾಡಿ ಯಾರೋ ಮಾಡ್ಬೇಕ ಅಂತಿರ್ಬೋದು, ಅವ್ರ ಬಳಿ ದುಡ್ಡು ಇರ್ಬೋದು, ಭಾಳಷ್ಟು ಭ್ರಷ್ಟಾಚಾರ ಮಾಡಿದ ಹಣ ಇರ್ಬೋದು. ಯಾಕಂದ್ರೆ ನೋಟಿಂಗ್ ಕೌಂಟಿಂಗ್ ಮಷೀನೇ ಸಿಕ್ಕಿದ್ದು ಎಂದೇ ಎಲ್ಲ ನೀವು ತಮಗೆಲ್ಲ ನೆನಪು ಮಾಡ್ಕೊರಿ. ಅದಕ್ಕೆ ನಮ್ಮ ಹೈಕಮಾಂಡ್ ಒಪ್ಪೋದಿಲ್ಲ. ನಾವು ನೇರವಾಗಿ ಈ ಸರ್ಕಾರ ವಿಸರ್ಜನೆ ಆಗಲಿ, ರಾಜ್ಯದಲ್ಲಿ ಚುನಾವಣೆ ಆಗಲಿ, BJP ಪೂರ್ಣ ಬಹುಮತ ಬರ್ತದೆ. ಮತ್ತಿದು ಎಲ್ಲ ಇಷ್ಟೆಲ್ಲ ಗೊಂದಲಮಯದ ವ್ಯವಸ್ಥೆಯೊಳಗೆ BJP ಯಾವುದೇ ಪರಿಸ್ಥಿತಿಯಲ್ಲಿ ಸರ್ಕಾರ ಮಾಡಲಿಕ್ಕೆ ಒಪ್ಪಿಗೆ ಇಲ್ಲ. ನೋಡ್ರಿ, ಯಾರ್ಯಾರು.